ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಆರೋಗ್ಯವಾಗಿದ್ದೀನಿ. ಸ್ನೇಹಿತರೆ, ಯುಗಾದಿ ಮತ್ತು ರಂಜಾನ್ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಎಲ್ಲರೂ ಶಾಪಿಂಗ್ ಮೂಡಲ್ಲಿ ಇರ್ತೀರಾ. ಶಾಪಿಂಗ್ ಎಲ್ಲಿ ಮಾಡಬೇಕು ಅಂತಂದೇಳಿ ಚಿಂತೆ ಮಾಡ್ತಿರ್ತೀರಲ್ವಾ? ಬನ್ನಿ ಸ್ನೇಹಿತರೆ, ದಾವಣಗೆರೆಗೆ ಕಾಳಿಕಾದೇವಿ ರೋಡು ಅಂಬರ್ಕರ್ ಅಂಗಡಿ ಎದುರಿಗೆ ಸ್ಫೂರ್ತಿ ಫ್ಯಾನ್ಸಿ ಬ್ಯಾಂಗಲ್ ಸ್ಟೋರ್ ಇದೆ. ತುಂಬಾ ಕಲೆಕ್ಷನ್ ಇದೆ. ಬನ್ನಿ, ಒಂದ್ಸಲ ಅಂಗಡಿಗೆ ವಿಸಿಟ್ ಮಾಡಿ, ನಿಮಗೆ ಬೇಕಾದಂಥ ಐಟಮ್ಸ್ ಸಿಗುತ್ತೆ. ನೋಡಿ, ಈಗ ನಾನು ಬಳೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಯಾವ ರೀತಿ ಕಲೆಕ್ಷನ್ ಇದೆ ಅಂತಂದು ಹೇಳಿ. ನೋಡಿದ್ರಲ್ವಾ? ನಿಮ್ಮ ಸೀರೆ ಮ್ಯಾಚಿಂಗ್ ಆಗಲಿ, ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಆಗಲಿ. ನಾನಿಲ್ಲಿ ಮೇನ್ ರೋಡಲ್ಲಿ ಅಂಗಡಿ ಬಂದಿರೋದ್ರಿಂದ ಸ್ವಲ್ಪ ಗಲಾಟೆ ಅನ್ನಿಸ್ಬೋದು ನಿಮಗೆ. ಸೀರೆ ಮ್ಯಾಚಿಂಗು, ಡ್ರೆಸ್ ಮ್ಯಾಚಿಂಗು, ಹಾಗೆ ನಿಮ್ಮ ಕಾಲೇಜ್ಗೆ ಹೋಗ್ತಾ ಇರುವವರಿಗೆ ಸ್ಯಾರಿ ಡೇ ಇರುತ್ತೆ. ನೋಡಿ, ಮದುವೆಗೂ ಸಹ ಬೇಕಾದಂಥ ಐಟಮ್ಸ್ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ, ಮದುವೆಗೆ ಬೇಕಾದಂಥ ತುಂಬಾ ದುಬಾರಿ ಇದೆ ಬಂಗಾರ. ಹತ್ತತ್ರ 1 ಲಕ್ಷದ ಹತ್ರ ಬರುತ್ತೇನೋ ಗೊತ್ತಿಲ್ಲ. ಈಗ ಆಲ್ರೆಡಿ 88 ಚಿಲ್ಲರ್ ಇದೆ. ಬಂಗಾರನೇ ಬೇಕು ಅಂತಂದರೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಮ್ಮ ಮನಸ್ಸಿಗೆ ಒಪ್ಪುವಂತಹ ಡಿಸೈನು ಸ್ಫೂರ್ತಿ ಫ್ಯಾನ್ಸಿ ಸ್ಟೋರ್ನಲ್ಲಿ ಸಿಗುತ್ತೆ. ಬನ್ನಿ, ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ಆರಿಸ್ಕೊಳ್ಳಿ. ನೋಡಿ, ಬಂಗಾರಕ್ಕಿಂತ ಹೆಚ್ಚಾಗಿ ಎಷ್ಟೊಂದು ಐಟಮ್ ಇಟ್ಟಿದ್ದಾರೆ ಅಂದ್ಕೊಂಡು ಹೇಳಿ. ನಾನೇ ವಿಡಿಯೋ ಮಾಡ್ತಾ ಇರೋದ್ರಿಂದ ನನ್ನ ಫೇಸ್ ಕಾಣಿಸ್ತಾ ಇಲ್ಲ ನಿಮಗೆ. ಬಂಗಾರ ಆದರೆ ಒಂದೇ ಡಿಸೈನ್ ಹಾಕ್ಕೊಂತೀವಲ್ವಾ? ಈ ರೀತಿ ನಾವು ಒಂದು ಮೂರ್ನಾಲ್ಕು ಸೆಟ್ಟು ತೊಗೊಂಡು ಇಟ್ಕೊಂಡ್ವಿ ಅಂದರೆ ಪ್ರತಿ ಮದುವೆಗೂ ಒಂದೊಂದು ಸೆಟ್ ಹಾಕೊಂಡು ಹೋಗ್ಬೋದು ನೋಡಿ. ಬಳೆ ಮಾತ್ರ ಇಲ್ಲ ಇವ್ರ ಹತ್ರ, ಸರಗಳು ಸಹ ಇದೆ. ಸರ ಪ್ಯಾಕ್ ಆಗಿರೋದ್ರಿಂದ ನೋಡಿ ನಾನು ನೋಡಿದ್ರಲ್ಲ, ಯಾವುದೇ ಬಂಗಾರ ಬೇಕು ಅನ್ಸೋದೇ ಇಲ್ಲ. ನೋಡಿ, ಇದು ಪ್ಲೇನ್ ಸ್ಯಾರಿ ಉಟ್ಕೊಂಡಾಗ ಇದು ಒಂದೇ ಸರ ಸಾಕು ನೋಡಿ. ಸಿಂಗಲ್ ಪಿನ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿದ್ರಲ್ಲ, ಈ ಕಲರ್ ಕಲರ್ ಯಾವ ರೀತಿ ಕಲರ್ ಇದೆ. ಚಿಕ್ಕ ಮುತ್ತು ಇದು.
ನೋಡೋಣ ಇಲ್ಲಿಂದ.
ಮಾಂಗಲ್ಯ ಚೈನು ಇದು, ಗ್ಯಾರಂಟಿ ಮಾಂಗಲ್ಯ ಚೈನ್ ಅಂತೆ. ಗ್ಯಾರಂಟಿ ಕೊಡ್ತಾರೆ ಅವರು. ಮತ್ತೆ ವಾಪಸ್ ತಗೊಂತೀರಾ ಗ್ಯಾರಂಟಿ?
Guarantee 6 month guarantee ಇದೆ. Colour piece to piece exchange.
6 month guarantee ಕೊಡ್ತಾರಂತೆ ನೋಡಿ.
ಕಲರ್.
ಈ ಒಂದು ಬಂಗಾರದ ರೇಟ್ನಲ್ಲಿ ಮಂಗಲ ಚೈನ್ ಮಾಡಿಸ್ಕೊಳ್ಳೋದು ತುಂಬಾನೇ ಕಷ್ಟ. ತುಂಬ ಚೆನ್ನಾಗಿದೆ ನೋಡಿ. ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಸಿಗುತ್ತೆ ಇಲ್ಲಿ. ನೋಡಿ, ಇದು 1 ಗ್ರಾಮ್ನೊಳಗೆ ಮಾಡಿಸೋಂತಹ ಡಿಸೈನ್ ಇದು. ಕೆಲವೊಬ್ರು 1 ಗ್ರಾಮ್ನಲ್ಲಿ ಈ ಥರ ಡಿಸೈನ್ ಮಾಡಿಸ್ಕೊಂತಾರೆ. ಕೊರಳತ್ತ ಆಗುತ್ತೆ ಇದು.
ಅವಲಕ್ಕಿ ಸರ.
ಸ್ನೇಹಿತರೆ, ಇದು ಅವಲಕ್ಕಿ ಸರ ಅಂದ್ಕೊಂಡು ಹೇಳಿ. ಒಂದ್ ಸ್ವಲ್ಪ ಏಜ್ ಆಗಿರುತ್ತಲ್ವ, ಅವರು ಈ ಥರ ಸರ ಹಾಕೋಬೋದು ನೋಡಿ. ಇದಕ್ಕೆ ಈ ರೀತಿ ಪದಕ ಬರುತ್ತೆ.
ಇದು ಉಂಟು.
ಇದನ್ನ ಸೈಡ್ ಸೈಡ್ ಹಾಕೋದಿದ್ದು ಪದಕ, ಮಧ್ಯೆ ಬರೋದಿಲ್ಲ ಇದು, ಸೈಡ್ ಬರುತ್ತೆ ಇದು. ಇವ್ರ ಹತ್ರ ತುಂಬಾನೇ ಸ್ಟಾಕ್ ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಯಾವ ರೀತಿ ಇದೆ ಅನ್ಕೊಂಡು ಹೇಳಿ. ಈ ಕಾಸಿನ ಸರ ನೀವು ಮಾಡಿಸ್ಬೇಕು ಅಂತಂದ್ರೆ ಒಂದು ತೊಲ ಆದ್ರೂ ಬೇಕು, 2 ತೊಲ ಆದ್ರೂ ಬೇಕು. ಬಂಗಾರ ಹತ್ತತ್ರ 2 ಲಕ್ಷ ರೂಪಾಯಿ ಬೇಕು ನಿಮಗೆ. ಎಷ್ಟಿದೆ ರೇಟ್? ಕೇವಲ 150 ರೂಪಾಯಿಗೆ ನೀವು ಕಾಸಿನ ಸರನ 6 ತಿಂಗಳು ಗ್ಯಾರಂಟಿ ಹಾಕೋಬೋದು ನೋಡಿ ಇದನ್ನ.
ದಾದಂತ.
ನೋಡಿ, ಈ ಸರ ಹತ್ತತ್ರ 3ರಿಂದ 4 ತೊಲ ಸರ ಇದೆ ಏನಪ್ಪ ಇದು ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ ಇದು. ಇದು ಏನು ಡಾಲರ್ ಇದೆ ಅಲ್ಲ, ಮಧ್ಯ ಬರೋದಿಲ್ಲ ಇದು, ಸೈಡ್ ಹಾಕೋಬೇಕು ನೀವು. ನಮಗೆ ಇದನ್ನ ಹಾಕೊಂಡು ಹೋದ್ವಿ ಅಂತಂದ್ರೆ ಹೊರಗಡೆ ಯಾವುದೇ ಭಯ ಇರೋದಿಲ್ಲ ನೋಡಿ. ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ಬೋದು. ಸ್ನೇಹಿತರೆ, ಈ ಜುಮ್ಕಿ ನಿಮಗೆ ಗೊತ್ತಿರ್ಬೋದು, ಹಳೆ ಕಾಲದವ್ರಿಗೆಲ್ಲ ಗೊತ್ತಿರುತ್ತೆ. ಯಾಕಂದರೆ ಇದು ಯಾವಾಗಲೂ ಎವರ್ ಗ್ರೀನ್ ಅಂತಾರಲ್ಲ, ಆ ಜುಮ್ಕೆ ಇದು. ಬೆಳ್ಳಿ ಮೋಡ ಜುಮ್ಕೆ. ನಾವು ಚಿಕ್ಕವರಿದ್ದಾಗಿಂದಲೂ ಇದು ಈ ರೀತಿ ಮುತ್ತಿಂದ ಮಾಡಿಸ್ಕೊಂಡು ಹಾಕ್ಕೊಂಡಿರೋದು ನೋಡಿದ್ದೀವಿ. ನಮ್ಮ ಹತ್ರನೂ ಇತ್ತು ನೋಡಿ. ಇದು ಬೆಳ್ಳಿ ಮೋಡ ಜುಮ್ಕೆ. ಇದನ್ನು ಸಹ ಅವರು ಗ್ಯಾರಂಟಿ ಕೊಡ್ತಾರೆ. ನೋಡಿದ್ರಲ್ವಾ ಈ ಓಲೆನಾ? ಇದು ನಾವು 5 ರೂಪಾಯಿ ಕಾಯಿನೇನು ಇರುತ್ತಲ್ಲ, ಗೋಲ್ಡ್ ಥರ ಬರುತ್ತೆ ನೋಡಿ, ಆ ಕಾಯಿನಿಂದ ಮಾಡಿಸಿರೋದು ಇದು. ನೋಡಿದ್ರಲ್ಲ, ಅರಳು ಮತ್ತು ಓಲೆ ಯಾವ ರೀತಿ ಡಿಸೈನ್ ಚೆನ್ನಾಗಿದೆ ಅನ್ಕೊಂಡು ಹೇಳಿ. ತೋರಿಸ್ತೀನಿ ನೋಡಿ, ಸುಮಾರು ಡಿಸೈನ್ಸ್ ಇದೆ ಇದರಲ್ಲಿ.
ಗ್ಯಾರಂಟಿ ಇದೆ.
ಇದೆಲ್ಲ ಕಾಯಿನೊಳೆ ಮಾಡಿರೋದು. ರಂಜಾನ್ ಮತ್ತು ಯುಗಾದಿಗೆ ಒಳ್ಳೆ ಗಿಫ್ಟ್ ಇದೆ ನೋಡಿ.
ring ಇದು. ಉಂಗುರ ಅಷ್ಟೊಂದು ಡಿಸೈನ್ ಕಲೆಕ್ಷನ್ ಇದೆ ನೋಡಿ, ಮುತ್ತು ಮತ್ತು ಹರಳು. ಹಾಗೆ ಈ ಓಲೆ ನೋಡಿದ್ರಲ್ಲ, ಇದು ಡ್ರೆಸ್ಸು ಮತ್ತು ಇದು ಸಹ ಓಲೆ ಅಲ್ಲ ಕಣ್ರಿ, ಸಾರಿ, ಇದು ಸಹ ಉಂಗುರ.
ಉಂಗುರ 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 ಉಂಗುರ.
ನಿಮ್ಮ ಡ್ರೆಸ್ ಮ್ಯಾಚಿಂಗು ಸೀರೆ ಮ್ಯಾಚಿಂಗಿಗೆ ಉಂಗುರ ಇದು. ಕೈಲಿ ಹಾಕೋದು, ಕಿವಿಗಲ್ಲ. ನೋಡಿದ್ರಲ್ಲ ಎಷ್ಟೊಂದು ಡಿಸೈನ್ ಇದೆ ಅನ್ಕೊಂಡು ಹೇಳಿ. ಗಲಾಟೆ ಗಲಾಟೆ ಅನಿಸ್ಬೋದು. ನಾನು ಮೇನ್ ರೋಡ್ನಲ್ಲಿ ಇದ್ದೀನಿ, ಗಾಡಿದು ಸೌಂಡ್ ತುಂಬಾ ಜೋರಿದೆ ಇಲ್ಲಿ. ಇದು ನೋಡಿ, ಕರಿಮಣಿ ಒಳಗೆ ಗುಂಡಾಕಿ ಮಾಡಿಸ್ತಾರಲ್ಲ ಆ ಥರ ಇದು. ಯಾಕಂದ್ರೆ ಮಾಂಗಲ್ಯ ಚೈನ್ ಮಾಡ್ಸಕ್ ಆಗದೆ ಇರೋರು ಈ ರೀತಿ ಗುಂಡಾಕಿ ಪೋಣಿಸ್ಕೊಂಡು ಕರಿಮಣಿ ಜೊತೆಗೆ ಹಾಕೊಂತಾರೆ. ಇದು ಸಹ ಗ್ಯಾರಂಟಿ ಕೊಡ್ತಾರೆ ಅವರು. ಉತ್ತರ ಕರ್ನಾಟಕ ಭಾಗದಲ್ಲಿ ಹಾಗೂ ಮಹಾರಾಷ್ಟ್ರ ಸೈಡು ಈ ರೀತಿ ಮೂಗ್ನಲ್ಲಿ ಹತ್ತಿ ಇಟ್ಕೊಂಡೆ ಅವ್ರು ಫಂಕ್ಷನ್ ಮಾಡೋದು. ನೋಡಿ ಎಷ್ಟೊಂದು ಡಿಸೈನ್ ಇದೆ. ಮೂಗಿನ ನತ್ತು ಇದು, ಮೂಗ್ ನತ್ತು ಅಂತ ಹೇಳ್ತಾರೆ. ಬನ್ನಿ ಸ್ನೇಹಿತರೆ, ಅಂಗಡಿ ಓನರ್ನ ಮಾತಾಡ್ಸ್ಬಿಡೋಣ. ಹಲೋ, ನಮಸ್ಕಾರ.
ನಮಸ್ತೆ ಮೇಡಮ್.
ಹೇಳಿ, ನಿಮ್ಮ ಅಂಗಡಿಯಲ್ಲಿ ಏನೇನ್ ಸಿಗುತ್ತೆ ಅನ್ಕೊಂಡು ಹೇಳಿ.
ಇವಾಗ ನಮ್ಮ ಹತ್ರ ಈಗ ಹೊಸ ಗಾಜಿನ ಬಳೆ ಬಂದಿದೆ, ಹೊಸ ಕಲೆಕ್ಷನ್.
ಓಕೆ. ಹಾ
ರಂಜಾನ್ ಹಾಗೂ ಯುಗಾದಿ ಪ್ರಯುಕ್ತ ನಾವು ಹೊಸ ಕಲೆಕ್ಷನ್ ತಂದಿದ್ದೀವಿ.
ಹಾ
ಇದರಲ್ಲಿ ನಿಮಗೆ ಸೈಜ್ ವೈಸು, ಕಲರ್ಸು, ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ.
ಹಾ
ನೀವು ಇನ್ನೂ ನೋಡ್ಬೇಕಂದ್ರೆ ಒಂದ್ಸತಿ ಇನ್ನು ನಮ್ಮ ಹತ್ರ ಭಾಳ ಥರ ವೆರೈಟೀಸ್ ಇದೆ.
ಹಾ ಹೌದು.
ನಮ್ಮ ಅಂಗಡಿಗೆ ಒಂದ್ಸತಿ ವಿಸಿಟ್ ಮಾಡಬೇಕು. ನಮ್ಮ ಅಂಗಡಿ Kalikadevi main road, Ambarkar Pampanna opposite, Spoorthi fancy store ಅಂತ.
ಹಾ ಹಾ
ನೀವು ಒಂದ್ಸತಿ ಬಂದು ವಿಸಿಟ್ ಮಾಡಿ ನೋಡಿ. ನಮ್ಮ ಅಂಗಡಿಯಲ್ಲಿ ನಿಮ್ಮಲ್ಲಿ ಏನಾದ್ರು ಬೇಕಂದ್ರೆ ನಾವು ನಿಮಗೆ ನಮ್ಮ ಹತ್ರ ಸಿಗ್ಲಿಲ್ಲ ಐಟಮ್ ಬೇಕಾದ್ರೆ ಆರ್ಡರ್ ಹಾಕಿ ತರಿಸ್ಕೊಡ್ತೀವಿ.
ಓಕೆ.
ಮದುವೆ ಸೆಟ್ ಬೇಕಾದ್ರೆ ಸಿಗುತ್ತೆ, function set, any one other set, wholesale rate with retail ಎರಡೂ ಇದೆ ನಮ್ಮ ಕಡೆ.
ಹಾ ಹಾ
ನೀವು ಒಂದ್ಸತಿ ಬಂದು ನಮ್ಮ ಅಂಗಡಿ ನೋಡಿ, ಕಲೆಕ್ಷನ್ ಮಾಡಿ.
ಮದುವೆ ಸೆಟ್ ಎಲ್ಲ ಸಿಗುತ್ತಾ ನಿಮ್ಮಲ್ಲಿ?
ಸಿಗುತ್ತೆ ಮೇಡಮ್. ನೀವು ಯಾವ ಥರ ಹೇಳ್ತೀರಾ ಆ ಥರ ನಿಮಗೆ ಇಲ್ಲ ಸಿಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ನೀವು ಯಾವ್ದಾದ್ರು ತೋರಿಸಿದ್ರು ಆ ಥರ ಡಿಸೈನ್ ತಂದು ಕೊಡ್ತೀವಿ ನಾವು.
ಸ್ನೇಹಿತರೆ, ಇವ್ರ ಅಂಗಡಿಯನ್ನು ಹುಡ್ಕೋ ಅವಶ್ಯಕತೆ ಇಲ್ಲ. ನೀವು ಟ್ರೈನ್ ಇಳಿದು ಸೀದಾ ಬಂದ್ವಿ ಅಂತಂದ್ರೆ ಮೊದ್ಲು ಗಡಿಯಾರ ಕಂಬ ಸಿಗುತ್ತೆ. ಅಲ್ಲಿಂದ ನೀವು ಸ್ಟ್ರೈಟ್ ರೋಡು, ಎಲ್ಲೆಲ್ಲಿ ಆ ಕಡೆ ಈ ಕಡೆ ತಿರುಗೋ ಹಾಗಿಲ್ಲ, ಒಂದೇ ರೋಡ್ನಲ್ಲಿ ಇವ್ರ ಅಂಗಡಿ ಸಿಗುತ್ತೆ. ಕಾಳಿಕಾದೇವಿ ರೋಡು, ಅಂಬರ್ಕರ್ ಅಂಗಡಿ ಇದ್ರಿಗೆ ಸಿಗೋದಿದು. ಅಂತ ಏನು ಹುಡ್ಕೋ ಪ್ರಸಂಗ ಬರಲ್ಲ ಇವ್ರ ಅಂಗಡಿನ. ಒಮ್ಮೆ ನೀವು ಭೇಟಿ ಕೊಡಿ. ಅವು ಈಗ ಅವ್ರು ರಂಜಾನ್ ಸ್ಪೆಷಲ್ ಇರೋದ್ರಿಂದ ಅವ್ರು ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ, ಕೇಳಿ.
अभी यहाँ पे मेरे पास बहुत कलर्स हैं, डिजाइन हैं। अभी होना तो मेरे पास दुकान में आप तुम एक बार विजिट भी करो। अभी कलर्स में, डिजाइन में अभी क्या है ना, नया नया आइटम आया हुआ है। अभी देखो, इसमें चावल बोलते हैं इसको। ये इसमें कलर्स कम से कम मेरे पास 100 से 110 कलर्स हैं। इसमें और कलर्स होना तो मेरे पास और कलर्स मिलेंगे, डिजाइन मिलेंगे। बहुत सेटा हैं, डिजाइन के बंगड़े हैं, कंकर के बंगड़े हैं, गारंटी के बंगड़े हैं, दुल्हन सेट है। तुमने कैसा होना वैसा मेरे पास सेटिंग मिलता। एक बार मेरे दुकान पर विजिट करो। मेरा दुकान अंबरकर पंपना के अपोजिट है, स्फूर्ति फैशन कर को। देखो, आपको एक बार मेरे दुकान में विजिट करो।
ಓಕೆ, ನೋಡಿ, ನಾನು ಇವ್ರದ್ದು ದುಲ್ಹನ್ ಸೆಟ್ ಅಂತ ಹೇಳಿದ್ರಲ್ಲ, ಆ ಸೆಟ್ಟನ್ನ ತೋರಿಸ್ತೀನಿ ನಿಮಗೆ ಹಾಗೇನೆ.
ನಾನು ನನಗೆ ಯಾರು ಕೊಡ್ತಾರೆ?
ನೋಡಿ, ಇದು ದುಲ್ಹನ್ದು ಬ್ಯಾಂಗಲ್ ಸೆಟ್ ಇದು.
190.
ಓಕೆ, ನಾವೇನು ಮಾಡ್ತೀವಿ ಗೊತ್ತಾ? ಮದುವೆಗೆ ಎಲ್ಲ ಬಾಡಿಗೆ ತೊಗೊಂಡ್ಬಿಡ್ತೀವಿ. ಆ ಬಾಡಿಗೆ ಅಷ್ಟೇ ಅಮೌಂಟನ್ನು ನಾವು ಇದಕ್ಕೆ ಹಾಕ್ಬಿಟ್ಟೆ ಅಂದರೆ ಒಂದು ಸೆಟ್ ನಮ್ಮ ಮನೇಲಿ ಇದ್ದಂಗೆ ಆಗುತ್ತೆ. ನೋಡಿ, ಇದನ್ನು ತೋರಿಸ್ತೀನಿ ಸೆಟ್.
ತಗೊಂಡು ಹಾಕಿ.
ನೆಕ್ಲೆಸ್ ಇದೆ, ಲಾಂಗ್ ಸರ ಇದೆ, ಹಾಗೆ ಕಿವಿ ಸೆಟ್ ಇದೆ. ಓಕೆ ಸ್ನೇಹಿತರೆ, ನೀವು ಸ್ಫೂರ್ತಿ ಬ್ಯಾಂಗಲ್ಸ್ ಅಂಗಡಿಗೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.